ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸದಾನಂದ ಮಾಸ್ತರ್ ಭೈರಿದೇವರಕೊಪ್ಪ. ಇವತ್ತಿನ ವಿಶೇಷ ಸಂದರ್ಶನ ಕಾರವಾರ ಜಿಲ್ಲೆಯ ಹಳಿಯಾಳ ತಾಲೂಕಿನ ಬೆಳವಟಗಿ ಗ್ರಾಮದ ಪ್ರಸಿದ್ಧ ಸೋಬಾನ ಪದ ಹಾಡುಗಾರರಾದ ಹನುಮವ್ವ ಮಲ್ಲಪ್ಪ ಮೇತ್ರಿ ಹಾಗೂ ಸಂಗಡಿಗರೊಂದಿಗೆ. ಅಮರ, ತಮ್ಮ ಹೆಸರೇನ್ರಿ?
ಮಹಾದೇವಿ ಬಸಪ್ಪ ಮೇತ್ರಿ.
ಹಾ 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 ಅಮರ, ನಿಮ್ಮ ಹೆಸರ?
ಕರೇವ ಯಲ್ಲಪ್ಪ ಮೇತ್ರಿ.
ಹ್ಮ್ ಅಮರ ನಿಮ್ದ್ರಿ? ಹಾ, ನೀವರ್ರಿ? ಹ್ಞೂ ರೀ.
ಹನುಮವ್ವ ಮಲ್ಲಪ್ಪ ಮೇತ್ರಿ.
ಮೇತ್ರಿ. ಹ್ಞೂ ರೀ. ನಿಮ್ದ್ರಿ ಅಮರ?
ಬಸವ ರಮಣ್ಣ ಮೇತ್ರಿ.
ಮೇತ್ರಿ. ತಮ್ದ್ರಿ ಅಮರ?
ನಮ್ದ್ರಿ ಎಲ್ಲ ಪರಶುರಾಮ್ ಮೇತ್ರಿ.
ಮೇತ್ರಿ. ತಮ್ದ್ರಿ?
ವಿಶೇಷ ಗಂಗವ್ವ.
ಮೇತ್ರಿ. ಓಕೆ. ಈಗ ಅಮರ, ಈಗ ಏನ ಸೋಬಾನ್ ಪದ ಹಾಡ್ತಿರಲ್ಲ, ಆ ಎಷ್ಟು ವರ್ಷದಿಂದ ಹಾಡ್ಕೊಂತ ಬಂದಿರಿ ಅಂದಾಜು ಹೇಳ್ರಿ? ಒಂದ್ ಮೂವತ್ತು ವರ್ಷ, ಇಪ್ಪತ್ತು ವರ್ಷ,
ಮೂವತ್ ನಲ್ವತ್ತು ವರ್ಷದಿಂದ ಹಾಡ್ಕೊಂತ ಬಂದೇವ್ ಬಿಡ್ರಿ ನಾವು.
ಮೂವತ್ ನಲ್ವತ್ತು ವರ್ಷದಿಂದ ಹೋಗೋದು ಒಟ್ಟ.
ಯಾರು ಕರಿತಾರ ಅಲ್ಲಿ ಹೋಗೋದು.
ಹಾ ಹಾ. ಈಗ ಇದನ್ನ ನೀವು ಹೆಂಗ ರೂಢಿ ಮೇಲೆ ಹೊಲ್ದಾಗ ಕೆಲಸ ಮಾಡ್ಕೊಂತ ಕಲ್ತೀರಿ?
ಹ್ಮ್.
ಹಾ ಹಾ ಹಾ. ಏನ ಈ ಊರೊಳಗ ಸೋಬಾನ್ ಗಿಬಾನ ಮಾಡ್ತಿರ್ತಾರಲ್ಲ, ಅವಾಗ ಕಲ್ತಿರೋ ಏನ್ ಹೊಲ್ದಾಗ ಕೆಲಸ ಮಾಡೋನ್ ಕಲ್ತಿರೋ?
ಹೊಲ್ದಾಗ ಕೆಲಸ ಮಾಡ್ಕೊಂತನ ಕಳೆ ತಕ್ಕೊಂತ ಕಲ್ತೇವ್ರಿ.
ಹಾ ಹಾ ಹಾ.
ಊರೊಳಗುನು ಸೋಬಾನ್ ಮಾಡವಕ್ಕೂ ಹೋಗೋ ಬಿಡೋದ, ಯಾರು ಕರಿತಾರ ಅವ್ರ ಮನಿಗ್ ಹೋಗೋದ, ಅಲ್ಲಿ ಹಾಡು ಹೇಳೋದ.
ಹೋಗುದ. ಹಾ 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 ಹಾ. ಓಕೆ.
ಹ್ಮ್.
ಅಂದ್ರೆ ಇದು ಹೆಂಗ್ರಿಪ್ಪ ಅಂತಂದ್ರ, ಹೊಲದೊಳಗ ಸಾಲಿ ಕಲ್ತಂಗ, ಊರೊಳಗ ಏನ್ ಸೋಬಾನ ಹಾಡ್ತಾರಲ್ಲ ಅಲ್ಲಿ ಎಕ್ಸಾಮ್ ಪರೀಕ್ಷೆ ಬರ್ದಂಗ.
ಹ್ಮ್. ಹಾ ಬರ್ದಂಗ.
ಹಾ ಹಾ. ಇಲ್ಲಿ ಒಟ್ಟ ಹಂಗ ರೂಢಿ ಮೇಲೆ ಹಂಗ ಕಲ್ಕೊಂತ ಹೋಗೋದ.
ಹಾ.
ಮತ್ತೀಗ ಇವೆಲ್ಲ ಕ ಹಾಡುಗಳ ಊರೊಳಗ ಕಾರ್ಯಕ್ರಮ ಇದ್ದಾಗನ ಮಾಡ್ಬೇಕಾಕತ್ತೆ.
ಹ್ಮ್.
ಅವಾಗ ಹಂಗ ಒಬ್ರಿಗೊಬ್ರು ಕಲ್ಕೊಂತ ಹೋಗಿದ್ದೆ.
ಕರೆಯೋದು ಕರ್ಕೊಂಡ ಹೋಗಿದ್ರಿ ಬಂದು ನಮ್ಗ
ಹಾ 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 ಹಾ. ಒಟ್ಟ ಊರಾಗ ಏನ್ ನಡೆದ್ರು ಹೋಗುದ.
ಹೋಗುದನ.
ಹ್ಮ್ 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 ಹ್ಮ್.
ಮದ್ವೆ ಆಗಿ ಮದ್ಮಕ್ಳು ಸೋಬಾನ ಮಾಡ್ತಾರ, ಅವಾಗ ಹೋಗ್ತಿದ್ವಿ.
ಹೋಗುದ. ಹಾ ಹಾ ಹಾ.
ದೊಡ್ಡವರಾದಾಗ ಹೋಗ್ತಿದ್ವಿ, ಹಾಡದಾಗ ಹೋಗ್ತಿದ್ವಿ.
ಬರಾಬರಿ.
ಹ್ಮ್, ಎಲ್ಲದಕ್ಕೂ ಹೋಗ್ತಿದ್ವಿ.
ಒಟ್ಟ ಕಾರ್ಯಕ್ರಮ ಇದ್ದರೆ ಏನಿದ್ರು ಒಟ್ಟೆಲ್ಲ ಹೋಗುದು, ಹಾಡುದ.
ಹೋಗೋದ ರೀ.
ಹ್ಮ್ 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 ಹ್ಮ್.
ಕರ್ಕೊಂಡ್ ಹೋಗ್ತಿದ್ರಿ ಬಂದ್ ಬಂದ್ ನಮ್ಮನ್ನ.
ಮನಿಗ್ ಬಂದ್ ಬಂದ.
ಹ್ಮ್
ಓ ಹೋ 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 ಹೋ. ಒಟ್ಟ ನೀವು ಭಾಳ ವರ್ಷದಿಂದ ಇದನ್ನ ಐತಿ ಒಟ್ಟ ಈಗ ಮಾಡ್ಕೊಂತಾನೆ ಇದೀರಿ ಕಾರ್ಯಕ್ರಮ.
ಹ್ಮ್. ಹ್ಮ್ ಬದಿ.
ಓಕೆ. ಆಮೇಲೆ ನೀವು ಈಗ ಎಲ್ಲರೂ ವ್ಯವಸಾಯನ ಮಾಡೋದ, ಹೊಲದೊಳಗೆ ಕೆಲಸ ಮಾಡೋದ.
ಹ್ಮ್.
ಹಾ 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 ಹಾ. ಆಮೇಲೆ ಈಗ ನೀವು ಏನ ಕಾರ್ಯಕ್ರಮಕ್ಕೆ ಹೋಗ್ತಿರಲ್ರಿ, ಮತ್ತೀಗ ನಿಮ್ಮಂಗ ನೋಡಿ ಮತ್ತೆ ಈಗಿನ ಮಂದಿ, ಈಗಿನ ಪೀಳಿಗೆ ಯಾರು ಕಲ್ತಾರೋ ಅಥವಾ ಕಲಿಬೇಕಂತ ಆಸಕ್ತಿ ಐತೋ?
ಈ ಹಾಡುಗಳು ಬರ್ ಕಲ್ತಿಲ್ರಿ
ಕಲ್ತಿಲ್ಲ. ಹಾ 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 ಹಾ.
ಆ ಯಾರಿಗಿ ಬರೋದೂನು ಇಲ್ರಿ.
ಓ ಹೋ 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 ಹೋ.
ಅಯ್ ಸಾದ್ರ ಗವ ಯಾರು ಬಲಜ ಏ ಮನುಷ್ಯ ಹಂಗ ಅಂತಾರ ಇಷ್ಟ ಮರಾಠಿ ಮಂದಿ.
ಅಂದ್ರೆ ಈ ಕಡೆ ಒಟ್ಟು ಮರಾಠಿ ಜಾಸ್ತಿ.
ಹ್ಮ್ ಅಲ್ಲಿ ಚಲೋ ಹೇಳ್ತಾರ, ಅವ್ರನ್ನ ಕರ್ಕೊಂಡ್ ಬರೋರು ಅಂತ ಹೇಳ್ತಾರೆ.
ಓಹೋ ಹೋ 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 ಹೋ. ಅಂದ್ರೆ ಏನ್ರಿ ಅದ ನೀವು ಹೇಳಿದ್ರಲ್ಲ ಈಗ?
ಅಲ್ಲ ಸಾದ್ರ ಗೀತ್ ಗವ ಏ
ಹ್ಮ್
ಚಲೋ ಹಾಡ್
ಮನುಷ್ಯ ಹಂಗ
ಹಾ.
ಚಲೋ ಹಾಡ್ ಹೇಳ್ತಾರು, ಬಾ
ಅಂತ ಗಂಡುಗಳಿಗೆ ಕಳಿಸ್ತಾರ ಅವ್ರು.
ಓಹೋ ಹೋ, ಅವ್ರನ್ನ ಕರ್ಕೊಂಬರ್ರಿ ಅಂತ ಹೇಳ್ತಾರ.
ಕರ್ಕೊಂಬರ್ರಿ ಇವ್ರು ಅಂತ ಹೇಳ್ತಾರ್ರಿ.
ಹ್ಮ್
ಓಹೋ ಹೋ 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 ಹೋ. ಈಗ ನಾವು ಕಲಿಬೇಕ ಅಂತ ಏನ್ ಆಸಕ್ತಿ ಇಲ್ಲ ಈಗಿನವ್ರಿಗೆ.
ಇಲ್ಲ ಇಲ್ಲ ಇಲ್ಲ. ಈಗಿನವರು ಟಿವಿ ಫೋನು ಅವು ಕುಡಿಯೋದು, ನಾಟಕ ಮಾಡೋದು, ಅದನ್ನ ನೋಡೋದು.
ಓಹೋ ಹೋ ಹೋ. ಹಾ ಹಾ
ಈ ಹಾಡುಗಳೆಲ್ಲ ಮನಸ್ಸು ಮಾಡೋದಿಲ್ಲ.
ಹಾ ಹಾ ಹಾ. ಅಲ್ರಿ ಅಮ್ಮರ, ಈಗ ನೀವೆಲ್ಲ ಇಷ್ಟು ದಿವಸದಿಂದ ಇದನ್ನ ಕಲಿತ ಇದನ್ನ ಒಂದ್ ನಮ್ಮ ಸಂಸ್ಕೃತಿ ಉಳಿಸ್ಕೊಂಡು ಬಂದಿರಿ.
ಅವು ಉಳ್ಸ್ಕೊಂತ
ಈಗ ಮತ್ತೆ ಮುಂದೆ ಹೆಂಗ್ರಿ ಈಗ ಮತ್ತೆ ಉಳಿಬೇಕಲ್ಲ, ಇದು ಉಳಿಬೇಕ ಅಂದ್ರೆ ಈಗ ಅವ್ರಿಗೆ ಆಸಕ್ತಿ ಇಲ್ಲ ಕರೀರಿ, ಆದ್ರೂ ಸಹಿತ ನೀವು ಸ್ವಲ್ಪ ಅವ್ರಿಗೆ ಆಶೀರ್ವಾದ ಮಾಡಿ, ಮಾರ್ಗದರ್ಶನ ಮಾಡಿ, ಅವ್ರಿಗೆ ನೀವು ಸ್ವಲ್ಪ ಮನವರಿಕೆ ಮಾಡಿ ಸ್ವಲ್ಪ ಕಲಿಸ್ಬೋದಲ್ಲ.
ಹಾ ಉಳಿಬೇಕಲ್ಲ. ಧ್ಯಾಸ ಮಾಡೋದು ಕಲ್ಕೋದಿಲ್ಲ ಈಗಿನ ಮಂದಿ.
ಹಾ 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 ಹಾ.
ಇನ್ನು ಯಾರ
ಕಲಿಸ್ಬೇಕಂದ್ರು ಕಲ್ಕೋ. ಯಾ ಯಾರ ಇವತ್ತು ಕಳೆದೊಲ್ದಾಗ ಹಾಡು ಹೇಳಿದ್ರ ಅಂತ ತಿಳ್ಕೊರಿ ನೀವು.
ಹ್ಞೂ ಹ್ಞೂ ರೀ.
ಅವ್ನ್ ಬೆಳತನಕ ಅಭ್ಯಾಸ ಮಾಡಿ ಹೋಗಿ ಮತ್ ಮಾರನೇ ದಿನ ಅವ್ರ ಮುಂದೆ ಹಾಡು ಹೇಳ್ತಿದ್ವಿ ನಾವು.
ಓಹೋ, ಅಲ್ ಈ ಕರೆಕ್ಟ್ ಕರೆಕ್ಟ್.
ಅಷ್ಟು ಧ್ಯಾನ ಇತ್ತು.
ಈಗ
ಅದು ತಲೆ ಒಳಗ ಕಲಿಬೇಕನ್ನೋ ಧ್ಯಾನ ಇದ್ರ
ಈಗಿನವ್ರ ಯಾರು ಏನ್ ಮಾಡಲ್ಲ.
ಹಾ ಹಾ
ಯಾವ್ದೋ ಒಂದು ಶಿಕ್ಷಣ ಕಲೀಲಿ, ಹಾಡು ಕತಿ ಕಲೀಲಿ, ಯಾವ್ದೋ ಭಜನಾ ಕಲೀಲಿ, ಅದು ಅವ್ರ ಮನಸ್ಸಿಚ್ಚಲೆ ಮಾಡ್ಕೊಂಡ್ರ ಆಕತ್ರಿ.
ಹ್ಞೂ ಹ್ಞೂ. ಕರೆಕ್ಟ್ ಕರೆಕ್ಟ್.
ಅದು ಒಬ್ರು ಹೇಳ್ದಾಗ ಕೇಳ್ದಾಗ ಮಾಡಿದ್ರ ಆಗಂಗಿಲ್ಲ.
ಆಸಕ್ತಿ ಇರ್ಬೇಕು ಅವರಲ್ಲಿ. Correct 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 correct.
ಅವ್ರು ಹೇಳ್ಕೊಂತ ಹೋಕಾರ, ಇವ್ರು ಕೇಳ್ಕೊಂತ ಹೋಕಾರ, ಕಲಿಬೇಕು ಯಾವಾಗ?
ಹಾ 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 ಹಾ.
ಹೆಂಗ್ರಿ ಅದು?
ಈಗ ಏನಾಗೆ
ನಾವು ಯಾರು ಹೇಳಿಲ್ರಿ ನಮ್ಗೆ, ನಮ್ಮ ಮನಸ್ಸಿಚ್ಛೆನ ನಾವು ಕಲ್ಕೊಂಡೇವಿ.
correct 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 correct. ಈಗ ನೀವು ಯಾಕೆ ಕಲ್ತೀರಿ ಅಂದ್ರೆ, ನೀವು ಎಲ್ಲ ಮನೆಯೊಳಗೆ ಕೆಲಸ ಮಾಡ್ಕೊಂಡು ಬಂದು ಈ ಹೊಲದಾಗ ಕೆಲಸ ಮಾಡ್ತಿದ್ರಿ.
ಹ್ಮ್
ಈಗಿನ ಪೀಳಿಗೆ ಅಂದ್ರೆ ಈಗಿನ ಮಂದಿ ಸ್ವಲ್ಪ ಹೊಲಕ್ಕೆ ಬರೋದ ಕಡಿಮೆ ಇರ್ಬೋದು ಅಂತ ಅನಿಸ್ತತೆ.
ಹ್ಮ್ ಕಡಿಮೆ ರೀ.
ಯಾಕಂದ್ರೆ ಅವ್ರ ಹೊಲಕ್ಕೆ ಬಂದು ಕೆಲಸ ಮಾಡ್ಕೊಂತ ಇದ್ದಾಗ ಏನೋ ಸ್ವಲ್ಪ ಬ್ಯಾಸರ ಕಳೀನು ಅನ್ನೋ ಒಂದು ವಿಚ- ವಿಚಾರದಾಗ ಆ, ಈಗ ನಿಮ್ಮಂತರ ನೋಡ್ಕೊಂಡ ಹಿಂದೆ ಹಾಡ್ಕೊಂತ ಕಲಿತಾ ಇರ್ತಾರ.
ಹ್ಮ್
ಈಗ ಅವ್ರು ಮತ್ತೆ ಹೊಲಕ್ಕೆ ಬರೋದ ಕಡಿಮೆ ಆಗೈತೆ ಅಂದಾಗ.
ಹೊಲಾನ ನೋಡುದಿಲ್ರಿ ಅವ್ರ ಈಗಿನವ್ರ ಸಸ್ಯಾರ್ರಿ ಈಗ.
ಹಾ,
ಅವಾಗ ಬಡತನ ಬಾಳ್ರಿ, ಅವಾಗ ನಾವು ಹೊಲಕ್ಕ ಹೋಗೋದ.
ಮೊದಲ ನಾವರಿ. ಹ್ಮ್.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಲ್ಲಿ ಸಂಜೆ ಮಟ್ಟ ಹೊತ್ತು ಹೋಗ್ಲಾರ್ಕ ಏನಾರ ಏನಾರ ಹಾಡು ಹೇಳೋದು, ಕತ್ತಿ ಹೇಳೋದು ಹಿಂಗ್ ಮಾಡ್ಕೊಂತನ ಮತ್ತ ಬಂದಿದ್ರ.
ಹಾ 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 ಹಾ.
ಈಗಿನವ್ರ ಎಲ್ರಿ?
ಟೈಮ್ ಪಾಸ್ ಮಾಡೋದು.
ಈಗಿನವ್ರ ಯಾರ್ರಿ
ಹೌದು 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 ಹೌದು.
ಈಗ ಯಾರು ಮುಂಜಾನೆ ಎದ್ದು ಹೊಲಕ್ಕೆ ಹೋಗ್ಬೇಕಂತ ದೌಡ್ ಎದ್ದು ಅಡ್ಗೆ ಮಾಡ್ಕೊಂಗಿಲ್ರಿ.
ಯಾರು ಬರ್ತಾರ, ಯಾರು ಇಲ್ರಿ. ಮಾಡ
ಕರೆಕ್ಟ್ ಕರೆಕ್ಟ್.
ನಗಸಿ ಮಂದಿ ನಗಸಿ ಹಾಡು ಹೇಳಿ ಮನೆಗೆ ಬರೋದು.
ಹಾ ಹಾ, ಬ್ಯಾಸರ ಕಡಿಮೆ ಮಾಡ್ಕೊಳ್ಳೋದು ಒಟ್ಟ.
ಹ್ಮ್
ಹಾ ಹಾ ಹಾ. ಈಗ ಮತ್ತ ಅವ್ರು ಮದುವೆ ಆಗೋ ಮುಂದೆನ ಮೊದ್ಲ ಕರಾರಾಗಿರ್ತತೆ, ನಾವು ಹೊಲಕ್ ಹೋಗುದಿಲ್ಲ ಅಂತೇಳಿ.
ಹ್ಮ್
ಹ್ಮ್ ಈಗಿನ
ಮತ್ತೆ ಈಗ ಅವ್ರಿಗೆ ಹೊಲಕ್ ಬರೋದು ದೂರ ಆತ, ಮತ್ತೆ ಇವೆಲ್ಲ ಕಲಿಯೋದೆಲ್ಲ ಬಾಳ ದೂರ ಉಳಿದ್ಬಿಡ್ತೈತಿ.
ಅಯ್ಯಯ್ಯಪ್ಪ, ಆಳ್ ಹಚ್ಚಿ ಮಾಡಿಸೋಗಂತಾರ ಗಂಡಗೆ.
ಹ್ಮ್ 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 ಹ್ಮ್.
ಆಳು ಏನ್ ಕಮ್ಮಿ ಇಲ್ಲ, ದುಡ್ಯಾರ ಬಾಳ್ ಮಂದಿ ಇದಾರ, ಕರ್ಕೊಂಬಂದ್ ದುಡ್ಸಂತಾರ.
ಹಾ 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 ಹಾ.
ಈ ಕಲೆ ಮಾಡಿ ತಿನ್ಬೇಕನ್ನೋರು ಇಲ್ಲ ಇಲ್ರಿ.
ಬರಾಬರಿ ಬರಾಬರಿ ಬರಾಬರಿ
ನಾವು ಆಳಿಗ್ ಕೊಡೋ ರೊಕ್ಕ ನಾವ ತಿನ್ನೋನು ನಾವ ಮಾಡೋಣ ಅಂತಿದ್ವಿ ಅವಾಗ.
ಬರಾಬರಿ ಬರಾಬರಿ.
ಈಗ ಮಾಡೋಂಗಿಲ್ಲ.
ಇಲ್ಲ.
ಹೋಗೋಗ ಕೊಡೋಗ್ ರೊಕ್ಕ ಕೊಟ್ಟು ಮಾಡಿಸ್ಕೋಗ, ನಾ ಬರೋಂಗಿಲ್ಲ ನೋಡ್.
ಹಾ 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 ಹಾ. ಓ ಹೋ ಹೋ ಹೋ.
ಹೆಂಡ್ತಿ ಬಿಡ್ತೀರೇನು ಹೊಲ ಬಿಡ್ತೀರ?
ಇಲ್ಲ ಬರಬರಿ ಬರಬರಿ.
ಮತ್ ಏನ್ ಮಾಡ್ತೀರಿ ವಿಚಾರ ಮಾಡ್ರಿ ಅದನ್ನ.
ಇಲ್ಲ ಮತ್ ಕರೆಕ್ಟ್ ಹಂಗ ನಡೆದಿದ್ದಂಗ ಆಗ್ಬಿಟ್ಟೈತಲ್ರಿ.
ಭೂಮಿ ತಾಯಿ ಬಿಟ್ರ ಹೊಟ್ಟಿಗೆ ಅನ್ನಿಲ್ಲ, ಹೆಂಡತಿ ಬಿಟ್ರ ರೊಟ್ಟಿ ಸಿಗೋಂಗಿಲ್ಲ.
ಹೌದ್ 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 ಹೌದು. ಜೀವನ ಇಲ್ಲ. ಹೌದು ಹೌದ್ ಹೌದ್ ಹೌದು ಹೌದ್ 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 ಹೌದು.
ಮತ್ ಯಾವ್ದ್ ಮಾಡ್ತೀರಿ ಇದ್ರಾಗ? ಹೆಂಗಾರ ಇರ್ಲಿ ಜಕ್ಕೊಂಡ್ ಹೋಗಬೇಕಲ್ರಿ ಹೆಂಡತಿ.
Correct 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 correct.
ಹೆಂಡತಿ ಬಿಟ್ರ ಮತ್ತ ಹೆಂಡತಿ ಬಿಟ್ಟತಿ ಹಂಗ ಅಡ್ಡಾಡ್ಸತಿ ಅಂತಾರ.
ಹೌದ್ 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 ಹೌದು.
ಎಂತದಿದ್ರು ಜಕ್ಕೊಂಡ್ ಹೋಗೋದ್ರಿ ಅದು.
ಹೋಗಬೇಕ್ರಿ. ಹೌದ್ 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 ಹೌದು.
ಎದ್ರ ಹೊಲಕ್ ಒಬ್ಬನ ಹೋಗಬೇಕ.
ಹ್ಮ್ ಒಬ್ಬನ ಹೋದ್ರ ರೊಟ್ಟಿ ಎಳ್ಯಾಕ ಸರಿ ರೊಟ್ಟಿ ಇಲ್ಲ.
ಬಡ್ಡಿ ಇಲ್ಲ. ಹ್ಮ್ ಹಾ ನೋಡದ.
ಮೂರ್ ಗಂಟೆ ಮಟಾನು ದಾರಿ ನೋಡೋದ ನೋಡೋದ, ಆಕೇನ್ ಬರೋಂಗಿಲ್ಲ, ರೊಟ್ಟಿ ಕೊಡಂಗಿಲ್ಲ. ಮಂದಿ ಕೈಯಾಗ ಕೊಟ್ಟ ಕೊಟ್ಟು ಕಳ್ಸ್ಬೇಕನ್ನಂಗಿಲ್ಲ.
ಹ್ಮ್ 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 ಹ್ಮ್.
ಹಾನ್
ಇವೆಲ್ಲ ಹೊಲ್ಗೊಂಡಾಗೆಲ್ಲ ದುಡ್ದೇವ್ರಿ ನಾವು. ಈಗೆಲ್ಲ ನೋಡಿ ಜೀವ ಮರ ಮರ ಆದಾಗತ್ರಿ. ಇಷ್ಟೆಲ್ಲ
ಹ್ಮ್
ಓ ಹೋ ಹೋ.
ಇದ್ರಾಗೆಲ್ಲ ಹೊಲ್ಗೊಂಡ ನಾವ ದುಡ್ದಾವ್ರಿ ತುರ್ದಾಗ.
Correct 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 ರೀ.
ಈಗ ನಾವು ಮನ್ಯಾಗ ಉಳ್ಯಾಕತ್ತೇವಲ್ರಿ, ಈಗೆಲ್ಲ ನೆನಪಾಗತ್ತಾವ್ರಿ ನಮ್ಗೆ.
ಎಲ್ಲಾ ಈಗ ನಿಮ್ಮಂತಾವ್ರು ನಮ್ಮಂತಾವ್ರು ಗಂಡು ಮಕ್ಳು ಕಳೆ ತೆಗದ ಹಾಡ್ ಪಾಡ್ ಹೇಳಿರ್ ಅವ್ರು ಬಂದ್ರ ಟೈಮ್ ಪಾಸ್ ಆಕತಿ, ಅವ್ರನ್ನ ಕರ್ಕೊಂಡ್ ಬರೋದು ಅಂತಿದ್ರಿ ಕಳೆಕ.
ಹೌದು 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 ಹೌದು. ಹ್ಞೂ ಹ್ಞೂ ರೀ. ಕರೆಕ್ಟ್ ಕರೆಕ್ಟ್. ಹಾ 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 ಹಾ. ಹೌದು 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 ಹೌದು.
ಈಗ ಹೋಗಾರಿಲ್ಲ, ಆ ಹಾಡು ಪಾಡು ಹೇಳೋರು ಇಲ್ಲ.
ಹೇಳೋರಿಲ್ಲ. ಈ ಹಾಡು ಹೇಳೋದ್ರಿಂದ ನಾವು ಕೆಲಸ ಮಾಡಿದ್ದ ಗೊತ್ತಾಕಿದ್ದಿಲ್ಲ ಅಲ್ರಿ ನಮ್ಮವಾಗ.
ಹ್ಮ್ ಹೌದ್ರ, ಬ್ಯಾಸರ ಬರ್ತಿದ್ದಿಲ್ಲ ನಮ್ಗೆ.
ಹೊತ್ತೋಗಿದ್ದ ಗೊತ್ತಾಕಿದ್ದಿಲ್ಲ.
ಹ್ಮ್ ಗೊರ್ಬ ಗೊರಬಿದ್ದು ರೀ ಅವಾಗ.
ಗೊರ ಬಂದ್ರಿ ಏನ್ರಿ ಅಮರ?
ಎಲ್ಲಿ ಮೇಲೆ ಹೊತ್ಕೋರಿ.
ಮುತ್ಲೇಲಿ ಹಾಕಿ ದಬ್ಬಿಲೆ ಹೆಣಿತಿದ್ರಿ ಅವ್ರು ಗೊರ್ಬ
ಓ ಹೋ ಹೋ ಹೋ.
ಅವ್ ಹೊತ್ಕೊಂಡ್ರ ಮನಿ ಇದ್ದಂಗ ಆಕಿತ್ರಿ ಅವು.
ಅವಾಗ ಮೊದ್ಲಿನ ಮಂದಿ.
ಓ ಹೋ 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 ಹೋ. ಈ ಮಳಿ ಬಂದಾಗ ಒಟ್ಟ ಅದನ್ನ ಹೊತ್ಕೊಂಡ ಕೆಲಸ ಮಾಡೋದ.
ಹಾ ಎಷ್ಟ್ ಗಟ್ಟದೇವೆ ಅದಿರ ನೋಡ್ತೇನೆ ನಾನು. ಮತ್ ನೀ ಗೊರಬ್ ಹತ್ಕೋಬಾರ್ದು ಇವತ್ತ, ಇವತ್ತಿನ ಇಶಕ್ ಗೊರಬ ಹೊರ್ಬಾರ್ದು ಅಂದ್ಬಿಟ್ಟವ್.
ಹಾ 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 ಹಾ
ಅವ ಅನ್ಬೇಕ್ಯಾಕ ನಾವ್ ಬಿಡ್ಬೇಕ ತೋರ್ಸ್ಕೊಂತ ಆ ಮಂದಿ ಕೂಡ ಕಳೆ ತೆಗದ್ ಮನಿಗ್ ಬಂದೇವ್ರಿ ನಾವ್.
ಹಾ ಹಾ. ಓ ಹೋ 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 ಹೋ.
ಅವ್ರ ಜೋಡಿನ ಇರೋರ್ ಮತ್ ಹಿಂದಪ್ಪ ಅಂದ್ ಬೀಳೋರಲ್ಲ ನಾವ್.
ಬರಬರಿ ಬರಬರಿ.
ಅಟ್ ಕೆಟ್ಟು ದುಡ್ದೇವ್ರೆ, ಏನ್ ಮಾಡೋದು ಈಗಿನವ್ರಿಗೆ ಆಗೋದಿಲ್ರಿ ಅದು.
ಕರೆಕ್ಟ್ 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 ಕರೆಕ್ಟ್. ಆಗೋದಿಲ್ಲ ಆಗೋದಿಲ್ಲ ರೀ.
ಹೊಲದ ಮಕ ನೋಡುದಲ್ರಿ ಈಗಿನವ್ರು.
ಈಗ ಆ ಕತಿ ಎಲ್ಲ ನಾವು ಸತ್ಯರ್ ಮುಂದ್ ಹೇಳಾಕತ್ರ,
ಹೊಲದ ಯಾವಾಗ
ಹ್ಞೂ.
ಯವ್ವ ನೋಡವ ಬಾಳ್ ಮಾಡಿದ್ದಾಳ ಈಕಿ ಅಂತಾರ್ರಿ.
ಇಲ್ಲ ಬರಬರಿ ಬರಬರಿ ರೀ.
ಹಾ ಬಾಳ್ ಮಾಡಿದ್ದಾಳ, ಪೊಕ್ಸಿ ಪೊಕ್ರಿ ಅಂತ ಕಸಾತಾಳ ನೋಡ್ ಅಂತಾರ್ರಿ.
ಹಾಂ ಹಾಂ ಹಾಂ.
ಅಲ್ಲೇ ಒಟಾಡ್ಸಾಕ್ ಚಾಲು ಮಾಡ್ತಾರ್ರಿ ಅವ್ರು.
Correct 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 correct.
ಹ್ಮ್ ವಟಾಡ್ಸಕ್ ಚಾಲುನ. ಗಂಡಗೂ ಹೇಳಿದ್ರು ಮರ್ಯಾದಿಲ್ಲ, ಅತ್ತಿ ಮಾವಗೂ ಮರ್ಯಾದಿಲ್ಲ ಈಗಿನವ್ರು.
ಹ್ಞೂ ಹ್ಞೂ. ಓ ಹೋ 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 ಹೋ.
ಏನ್ ಮಾಡೋದ್ರಿ?
ಏನೀಗ ಹಂಗ ಒಟ್ಟು ಹೆಂಗ ಕಾಲು ಬಂದೈತಿ ಹಂಗ ತಾಳ ಹಾಕೊಂತ ಹೋಗೋದು ಆಗೈತಿ ರೀ.
ಹಾ ಕಾಲ್ ಹೆಂಗೈತ್ರಿ ಹಂಗ ನಾವ್ ಅದನ್ನು ನೋಡಿದಾರ ನಾವ, ಇದನ್ನು ನೋಡವ್ರ ನಾವ.
ಹ್ಞೂ. Correct correct correct. ಆದ್ರ ಹಿಂಗ ನೀವೇನ
ಗಿರಣಿಗೆ ಹೋಗಾಕ ಬ್ಯಾಸರ, ರೊಟ್ಟಿ ಮಾಡಾಕ ಬ್ಯಾಸರ.
ಹ್ಞೂ ಹ್ಞೂ ಹ್ಞೂ. ಮತ್ತೆ ರೊಟ್ಟಿ ಮಾಡಕ್ ಬೇಸರ ಅಂದ್ರೆ ಮುಂದೆ ಹೆಂಗ್ರಿ ಮತ್ತೆ?
ಹ್ಮ್ ಹೆಂಗಾರ ಮಾಡಿ ಅನ್ನಾರ ತಿನ್ನುವನು ಏನಾರ ಮಾಡೋಣ ಗಂಡ.
ಹಾಂ ಹಾಂ. ಓ ಹೋ ಹೋ ಹೋ.
ಅಂತ ಮಂದಿ ಒಡ್ಮುಟ್ಟು ಮಂದಿರಿ ಈಗ.
ಮತ್ತೆ ಹಿಂಗಾಗಿ ರೊಟ್ಟಿ ಮಿಷನ್ ಕಂಡು ಹಿಡಿದಾರ ಅನಿಸ್ತೈತಿ ನಮ್ಗೆ.
ಹ್ಮ್ ಅವಾಗ ಹೆಂಗ ಗಿರಣಿ
ಮತ್ತ ಅದನ್ನು ಅವು ಬರ್ತಾವ್ರಿ ಬರ್ತಾವ್ರಿ ರೊಟ್ಟಿ
ಬಂ
ಇದ್ದಿದ್ದಿಲ್ರಿ ಊರಾಗ.
ಮಾಡಾಕಲ್ಲ ಈಗ.
ಬಂದಾರ ಮರ ಬಂದಾರ.
ಹ್ಮ್ ಗಿರಣಿ
ಅವನ್ನ ಮತ್ತ್
ಹ್ಞೂ
ಇದ್ದಿದ್ದಿಲ್ರಿ ಅವಾಗ.
ಮನ್ಯಾಗ ಮಾರಾಕತ್ತಂತ ಹೇಳ್ರಿ.
ಹ್ಞೂ ಹ್ಞೂ ರೀ.
ಇವತ್ತೊಂದ್ ಪಡಿ ಒಬ್ಬಾಕಿ ಹಾಡ್ ಹೇಳ್ಕೊಂತ ಬೀಸೋದು, ನಾಳೆ ಮತ್ತ ಒಬ್ಬಾಕಿದು, ಇಬ್ರದ್ದು ಒಂದೊಂದ್ ದಿನ ಪಾಳಿ ಹಾಕಿ ಒಂದೊಂದ್ ಪಡಿ ಪಡಿ ಬೀಸ್ತಿದ್ವಿ ಒಂದೊಂದ್ ದಿನಕ್ಕ.
ಓ ಹೋ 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 ಹೋ. ಓ ಹೋ ಹೋ. ಏನ್ರಿ ಹಿಟ್ಟ
ಹಿಟ್ಟು ಹಿಟ್ಟು ಬೀಸಿ ಏನ್ ಮಾಡೋದು ಅವು
ಜೋಳ ಅಕ್ಕಿ ರೀ, ಈ ಅಕ್ಕಿ ಬಿಸಕಲ್ರಿ.
ಈಗ ಎದ್ರಾಗ ಬಿಸುದ್ರಿ ಅದ?
ಕಲ್ಲಾಗ್ರಿ.
ಕಲ್ಲಾಗ ಬಿಸ್ಬೇಕ್ರಿ?
ಹಾ ಬಿಸು
ಓ ಹೋ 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 ಹೋ.
ಭತ್ತ ಕುಟ್ಟೋದ್ರಿ, ಜೋಳ
ಕಲ್ಲಾಗ
ಓ ಹೋ.
ಬೀಸೋದು ಅವಾಗ ಅದ ಇತ್ತು ಗಿರಣಿ ಅದು ಇರಂಗಿಲ್ಲ.
ಅದೆಲ್ಲ ಅವ್ರು ಬಂದ್ ಹೇಳಿದ್ರ
ಏನಿಲ್ರಿ.
ಹಾಂ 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 ಹಾಂ.
ಅಯ್ಯೋ.
ಬಾಗಲಾಗ ನಳ ಇದ್ರ ಒಂದಿಷ್ಟು ಬಿನ್ಗಿ ತಗೊಂಡ್ರ ಒಳಗ್ ಓದ್ ಹೋಗಲ್ರಿ.
ಪೈಪ್ ಹಚ್ಚಿ ಬಿಡುದು.
ಹ್ಮ್ ಕೈ ಪಾಸ.
<laughs> ಈಗ ಅವಾಗ ಕುಟ್ಟುವಾಗ ಬೀಸುವಾಗ ಇವೆಲ್ಲ ಹಾಡ್ ಹಾಡ್ಕೊಂತಾನ ಜೀವನ ಮಾಡಿದ್ದೆ.
ಹಂಗ ಐತಿರಪ್ಪ, ಏನ್ ಮಾಡೋದು? ಹ್ಮ್ ಹ್ಮ್
ಓಹೋ ಹೋ ಹೋ ಹೋ. ಈಗ ಹಂಗಾರ ಒಟ್ಟ ಈಗ ಒಟ್ ನಿಮ್ಮ ಜೀವ ಇರೋ ಮಟ ಒಟ್ ನಿರಂತರ ಇದನ್ನ ಮಾಡ್ಕೊಂತ ಹೋಗ್ಬೇಕನ್ನೋದು ಆಸೆ ಇತ್ತು. ಸಾಕಪ್ಪ ಇದೆ, ಈಗಿನ ಮಂದಿರ ಮಾಡೋಲ್ಲ ನಮಗರ ಎದಕ್ ಬೇಕಂತ ಅನಿಸ್ತೈತಿ ನಿಮ್ಗ
ಇರೋ ಮಟ್ಟ ನಮ್ಗ್ ಬೇಕರಿ, ಇದಿದ್ರ ನಮ್ ಜೀವನ.
ಮಾಡೋದ್ರಿ. ಹಾ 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 ಬರಬರಿ.
ಮತ್ತ ಕುಂತ್ರ ನಿಂತ್ರ ನಾವ್ ಒಟ್ಟು ಗುಡ್ಕೊಂತಾನ ಬಾಳೆ ಮಾಡ್ತೀವಿ ನಾವು.
ಯಾರೆಲ್ಲಿ ಕರಿತಾರ ಅಲ್ಲಿ ಹೋಗೋದು.
ಹಾ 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 ಅಲ್ರಿ ಅಮ್ಮರ, ಈ ಈಗ ನಿಮ್ಮಲ್ಲೇ ಈ ಹಾಡು ಹೇಳೋದು ಏನು ವಿದ್ಯೆ ಐತಲ್ಲ, ಇದಕ್ಕಾಗೆ ಮತ್ತೆ ನಿಮ್ಮನ್ನ ಹುಡ್ಕೊಂತ ಬರ್ತಾರ ಅವಾಗ ಕಾರ್ಯಕ್ರಮ ಇದ್ದಾಗ.
ಅದ್ ಹಾಡ್ ಹೇಳ್ಕೊಂತ. ಹ್ಮ್ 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 ಈ ಬಸವಳ್ಳಿ, ಜನಿಗಿ, ನೆದ್ದಿಗದ್ದಿ ಇವು ಐವತ್ತು ಬೀಗ್ರು ಇದ್ದಾರ, ಅವ್ರನ್ನ ಕರ್ಕೊಂಡು ಅಲ್ಲಿ ಮಟ್ಟ ಹೋಗಿ ಹಾಡು ಹೇಳಿ ಬಂದೇವ್ರಿ ನಾವು ಕಾರ್ಯಕ್ರಮದಾಗ.
ಈಗ ಹೇಳಿದ್ರಲ್ಲ. ಹ್ಮ್ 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 ಓ ಹೋ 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 correct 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 correct.
hmm
ಅಂದಾಗ ಮತ್ತೀಗ ನಿಮ್ಮ ಹತ್ರ ಅದೊಂದು ವಿದ್ಯೆ ಐತೆ ಅಂದಾಗ ಹುಡುಕೊಂತ ಬರ್ತಾರ, ಮತ್ತೆ ನಿಮ್ಗೆ ಕರ್ಕೊಂಡು ಹೋಗ್ತಾರ.
ಹ್ಮ್ ಮತ್ ನಾವ ಹೇಳಿದ್ರ ನೀವ್ ಯಾಕೆ ಬರ್ತಿದ್ರಿ?
ಈಗ ನಿಮ್ಮಲ್ಲಿ ಅದಿಲ್ಲ ಅಂದಾಗ ಹಾ ಇಲ್ಲಿ ಐತಿ ನೋಡ್ರಿ, ಬರಾಬರಿ ಅದ.
ಇವ್ ನಾಗಪ್ಪನ ಪರಿಚಯದಿಂದ ಒಮ್ಮೆರ ಇದನ್ನ ಮುಂದೆ ತಗೊಳ್ಳೋನು, ನೀವು ಇಲ್ಲದ ಕಾಲಕ್ಕದು ನೀವು ಇದ್ದಂಗ ಆಕತಿ, ಹಾಡು ಹೇಳ್ರಿ ಅಂತ ಅವ ಅಂದ್ಕೊಂತ ಬಂದ ಆರು ತಿಂಗಳಾತು.
ಹೌದು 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 ಹೌದು. ಹಾ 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 ಓ ಹೋ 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 ಕೂಡಿ ಬಂದೈತ್ರಿ.
ಇವತ್ತ ಅದು ಕೂಡಿ ಬಂದೈತಿ ನೋಡಿ.
ಹಾ ಹಾ ನಾಗಪ್ಪನಿಗೂ ಒಂದ್ ಏನ್ರಿ ಅಭಿಮಾನ, ನಮ್ಮೂರವ್ರು ನಮ್ಮೂರ ಹೆಸರು ಉಳಿಲಿ, ಅದ ನಾವು ಇಲ್ಲಂದ್ರು ಅದು ಒಟ್ಟು ಉಳಿಲಿ ಭೂಮಿ ಮೇಲೆ ಅನ್ನೋದ ಹೇಳಕತ್ತ ಭಾಳ ದಿವಸ ಆಗಿತ್ತ.
ಹ್ಮ್ ಹಾ ಹಾ ಹೌದ,
ಅದ ನಿಮ್ಮೆಲ್ಲ ಆಶೀರ್ವಾದದಿಂದ ಇವತ್ತು ಬಂದೈತಿ ಅದನ್ನ ನೋಡ್ರಿ.
ಇವತ್ತಿಗೆ ಬಂದೈತ್ರಿ ಅದು ಕಾಲ.
ಅದಕ್ಕೆ ನಾವ್ ಏನ್ರಿಪ್ಪ ಅಂದ್ರೆ ಇದಂಗ ನಿರಂತರ ಉಳಿಲಿ, ಸ್ವಲ್ಪ ಮುಂದಿನ ಪೀಳಿಗೆಗೂ ಸ್ವಲ್ಪ ಏನಾರ.
ಯಾರು ಕಲಸ್ಕೊಳ್ಳಾರ್ರಿ ಮುಂದಿನ ಪೀಳಿಗೆ ಕಲ್ಸೋದಿಲ್ರಿ.
ಹಾ ಹ್ಮ್ ಈ
ನಮ್ಮ ನಾವು ಹಾಡಿದ ಹಾಡು ಒಂದು ನುಡಿ ಬರೋದು
ಹ್ಮ್ ಹ್ಮ್ ಅವ್ರಿಗೆ ಹಿಂದ ಸೋ ಅನ್ನೋಕ್ ಬರೋದಿಲ್ರಿ ಈಗ ಅವ್ರಿಗೆ.
ಅಲ್ಲಿ
ಹಿಂದ
ಹ್ಮ್ ಹ್ಮ್ ಹ್ಮ್
ಸೋನಾ ಅನ್ನೋದಿಲ್ರಿ ಅವ್ರು.
ನಾವ್ ಹಿಂಬಾಲಿ ಅನ್ನೋದಿಲ್ರಿ ಅವ್ರು. ಸೋನ ಅನ್ನೋದಿಲ್ಲ, ಬಾಯಿ ಮಾಡಂಗಿಲ್ಲ, ಸುಮ್ಮನೆ ಕುಂಡಿರ್ತಾರ್ರಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾ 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 ಹಾ
ಹಿಂಗೇನಾರ
ಕೇಳ್ತಾರ,
ಹಾ
ಇದ್ರ ಇಲ್ರಿ
ಹೇಳಿದ್ದು ಕೇಳ್ತಾರ, ಒಟ್ಟ ಆ ಕೆಲಸ ಮಾಡಕ್ ತಯಾರಿಲ್ರಿ, ಪ್ರಯತ್ನ ಮಾಡೋದಿಲ್ಲ.
ಕೇಳ್ತಾರ, ಮಾಡೋಂಗಿಲ್ಲ, ಪ್ರಯತ್ನ ಮಾಡೋಂಗಿಲ್ಲ.
ಅದನ್ನ ತಲೆ ಖರ್ಚು ಮಾಡ್ಬೇಕು, ನಾವು ಕಲ್ಕೋಬೇಕು.
ಓಹೋ ಹೋ ಹಾ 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 ಹಾ
ಹಂಗ ಅನ್ನೋರ್ ಯಾರು ಇಲ್ರಿ.
ಇಲ್ಲ ಇಲ್ಲ ಇಲ್ರಿ.
ಈಗ ಮತ್ತ ಮುಂದೆ ಈಗ ನಮ್ಮ ಪೀಳಿಗೆ ನಮ್ಮ ತಲೆ ಹೋತಂದ್ರ ಮುಂದೆ ಇಂಥವೆಲ್ಲ ಮರ್ತಾ ಮರ್ತ ಹೋಗ್ಬಿಡ್ತಾವ್ರಿ ಇವು.
ಈ ಇವು ಅದಾವಲ್ರಿ
ಹ್ಮ್
ಮಾಯಕ್ ಅದಾವಲ್ರಿ.
ಮಾಯ್ಕು, ಬೇಂಡ್ ಬಜ ಇಂತಾವ್ ಡಮ್ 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 ಡಮ್
ಹಾ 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 ಹಾ
ಅವನ್ನ ಅದ್ರ ಮ್ಯಾಗ ನಿಗಸ್ಕೊಂಡ್ಬಿಡ್ತಾರ ಅವ್ರು.
ಓಹೋ ಹೋ ಹೋ ಹೋ. ಈಗ ಮತ್ತೆ ಈಗ ಹಳ್ಳಿ ಒಳಗ ಈಗ ಭಜನಾ ಇಲ್ಲಾರ್ದಾಗ ಮತ್ತೆ ಅಂಥವ ನಡ್ದಾವಲ್ರಿ, ಹಂಗಾಗಿ ಬಿಡ್ತೈತಿ.
ಹ್ಮ್
ಈಗ ಕಾರ್ಯಕ್ರಮದಾಗುನು ಕ್ಯಾಸೆಟ್ ಹಾಡ ಚಿಪ್ ಹಾಕೊಂಡು ಹಾಡು ಕೇಳ್ಕೊಂತ ಹೋಗ್ಬಿಡುದು.
ಹ್ಮ್
ಹ್ಮ್ ಹ್ಮ್ ಆದ್ರೆ ನೀವು ಇಲ್ಲಿ ಮಟ್ಟ ಇದನ್ನ ಉಳಿಸ್ಕೊಂತ ಬಂದಿರಲ್ಲ, ನಿಮ್ಗ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಲಿ, ನಿಮ್ಗೆ ಆಯುಷ್ಯ ಕೊಡ್ಲಿ, ಆರೋಗ್ಯವಾಗಿ ಇಡ್ಲಿ ನಿಮ್ಮನ್ನ ಅಂತೇಳಿ ನಾವು ದೇವರಲ್ಲೇ ಬೇಡ್ಕೊಂತೇವೆ.
ಹ್ಮ್ ಹ್ಮ್
ಯಾಕಂದ್ರೆ ಇದೆಲ್ಲ ಸಾಮಾನ್ಯ ಮಾಡೋದಲ್ರಿ. ನೋಡ್ರಿ, ಈಗ ಮನಿ ಒಳಗ ಆ, ಏನೋ ಒಂದು ಕೆಲಸ ಇರ್ತತಿ. ಈಗ ನೀವೆಲ್ಲ ಇಂಥದ್ದು ಮಾಡ್ಬೇಕು, ಮತ್ತೊಬ್ಬರ ಮನೆಗೆ ಕಾರ್ಯಕ್ರಮದೊಳಗೆ ಹೋಗಿ ಭಾಗವಹಿಸಿ ಅವನ್ನೆಲ್ಲ ಆ, ಹಾಡಿ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂದ್ರೆ ನಮ್ಮ ಮನೆಯ ಕೆಲಸ ಬಿಟ್ಟಾದ್ರೂ ನಾವು ಹೋಗ್ಬೇಕಾಗಿರ್ತತಿ.
ಹ್ಮ್ ಓಕೆ ರೀ.
ಹಾ ಹೋಗ್ಬೇಕು. ಮತ್ತು ಅಂಥದ್ದೆಲ್ಲ ನೀವು ಇಲ್ಲಿ ಮಟನ ಉಳಿಸ್ಕೊಂತ ಬಂದಿರಿ ಅಂತಂದ್ರೆ ನಿಮ್ಗೆ ಭಗವಂತನ ಆಶೀರ್ವಾದ ಐತಿ ಐತಿ. ಆ, ಈಗ ನಾವು ನೀವು ಮಾತಾಡಿದ್ದೆ ನಮ್ಮ ಬೆಳವಣಿಗೆಗೆ ಅಷ್ಟೇ ಅಲ್ಲಿದೆ, ಇದು ಸಹಿತ ಹೊಕ್ಕತಿ ಜಗತ್ತಿಗೆ. ಅದಕ್ಕೆ ಅಮ್ಮಾರ ಹೇಳ್ರಿ, ನೀವು ಹಿರಿಯ ಮನುಷ್ಯರಿದ್ದೀರಿ, ಸ್ವಲ್ಪ ಎಲ್ಲರೂ ಕಲೀರಿ, ಮಾಡ್ರಿ, ಆಸಕ್ತಿ ಇಲ್ಲ ಅಂದ್ರು ಬೆಳೆಸ್ರಿ ಅನ್ನುವಂಥ ಮಾತು ಸ್ವಲ್ಪ ಹೇಳ್ರಲ್ಲ.
ಹ್ಮ್
ಈಗ ಹೆಂಗೈತೆ ಅಂದ್ರೆ, ಕೂಸ ಒಂದು ಕೂಸಿಗೆ ಇಂಜೆಕ್ಷನ್ ಮಾಡ್ಬೇಕಾದ್ರ, ಔಷಧ ಹಾಕ್ಬೇಕಾದ್ರ ಅದೇ ಏನ್ ಹೇಳ್ತೈತ್ರಿ, ಹಾಕಂತ ಹೇಳಂಗಿಲ್ಲ. ಅದ ಬ್ಯಾಡ ಅಂದ್ರು ನಾವ್ ಹಾಕ್ತಿಲ್ರಿ, ಅದಕ್ಕೆ ಆರಾಮಾಗ್ಲಿ ಅಂತ ಹಾಕ್ತೀವಿ, ಹ್ಮ್ ಹಾಕ್ತೀವಿ.
ಆರಾಮಾಗ್ಲಿ, ಚಂದಾಗ್ ಬೆಳಿಲಿ ಅಂತ ಹಾಕ್ತಿವಿ. ಹ್ಮ್
ಅದಕ್ಕೆ ಈಗ ನೀವೇನ್ರಿ ಅವ್ರ ಬ್ಯಾಡ ಅಂದ್ರುನು ಸ್ವಲ್ಪ ಈಗಿನ ಯಾರಿಗೆ ಸ್ವಲ್ಪ ಹೇಳ್ಕೊಂತ ಹತ್ತು ಮಂದಿಗೆ ಹೇಳ್ದಾಗ ಒಬ್ರು ಏನಾರ ಕಲಿಬೋದಲ್ಲ. ನಮ್ಮ ಮನೆಯೊಳಗೆ ಇದ್ದಾಗ ನಾವು ಸ್ವಲ್ಪ ಹೇಳ್ಕೊಂತ ಇದ್ದಾಗ
ಎಲ್ಲಾರು ಈಗ ನಾವು ಕೂಡ್ಕೊಂತೇವಲ್ರಿ, ಹಿಂಗ್ ಕೂಡ್ತಾರೋ ಮಾಡ್ತಾರೋ ಕುಂಡಿರ್ತಾರೋ,
ಎಲ್ಲಾರು ಕೂಡ ಇರ್ತಾರ್ರಿ, ಕೂಡ್ತಾರ ಕರೆ
ಹ್ಮ್ ಹ್ಮ್
ಆಗ ಒಂದೇ ನುಡಿನೂ ಅವ್ರ ಬಾಯಾಗ ಬರೋಂಗಿಲ್ಲ.
ಯಾರಿಗೆ ಆ ಅನ್ನಕ ಬರಲ್ರಿ. ಆ ಅನ್ನೋದನ್ನ ಇಲ್ರಿ ಯಾರು ಒಟ್ಟ ಹಿಂದ್ ಯಾರು ಹೇಳೋದನ್ನ ಇಲ್ರಿ.
ಹಾ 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 ಹ್ಞೂ
ಸೋಬಾನ ಕುಂತೀವಿ ಅಂತ ತಿಳ್ಕೊರಿ ನಾವ್. ಅವ್ರು ಹೇಳಿ ಹಿಂದಿನವ್ರು ಅವ್ರು ಬರ್ದವ್ರು ಹೇಳಿ ಅಂತ ಹೇಳಿ ಸೋ ಸೋ ಅನ್ರಿ ಅಂದ್ರು ಅನ್ನೋದಿಲ್ಲ ಅವ್ರು, ಸುಮ್ಮನೆ ಕುಂತ್ ಬಿಡ್ತಾರ ಅವ್ರ ಹಂಗ.
ಹಾ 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 ಹಾ
ನಾವು ಗಪ್ ಕುಂತ್ರ ಅವ್ರು ಗಪ್ ಕುಂತ್ ಬಿಡ್ತಾರ.
correct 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 correct.
ನಾವ್ ಹೋಗ್ದಿರ ಅಲ್ಲಿ ಬಂದರ್ರಿ,
ಓ ಹೋ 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 ಹಾ
ಸೋನ ಅನ್ನೋಂಗಿಲ್ಲ,
ಆ ಸೋನು ಅನ್ನೋಂಗಿಲ್ಲ, ಹಾಡು ಹೇಳೋಂಗಿಲ್ಲ, ಹಂಗ ಈ ಮುಗಿಸಿ ಎದ್ದು ಬಿಡೋದ ಆರತಿ ಮಾಡಿ.
ಓ ಹೋ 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 ಹಾ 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 ಹಾ
ಹಂಗ್ ಮಾಡ್ತಾರ. ಹೇಳೋದ್ ಬಿಟ್ರ ಹಂಗ್ ಮಾಡ್ತಾರ.
ಹಾ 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 ಬರೋದಿಲ್ಲ.
ಯಾರಿಗ್ ನನಗೂ ಬರೋದಿಲ್ಲ ನಿನಗೂ ಬರೋದಿಲ್ಲ ಅಂತಾರೆ.
Correct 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 correct. ಅಮರ, ಈಗ ನಮ್ಮ ವೀಕ್ಷಕರಿಗೆ ಆ, ಒಂದು ಹಾಡು ಹೇಳ್ಬೋದನ್ರಿ?
ಹ್ಞೂ ಹೇಳ್ತೇವ್ರಿ.
ಹಾ ಹೇಳ್ರಿ.
ಕಿತ್ತೂರ ನಾಡಾಗ ಕಟ್ಟತ ಬೇಲೂರ ಸುತ್ತಲಿಂಗೈನ ಕರಿ ಪವಳೆ ಕೋಲನ್ನ ಕೋಲ
ಲಿಂಗೈನ ದಾರಿ ಪಾವಳೆ ಕೋಲನ ಕೋಲ.
ಸುತ್ತಲಿಂಗೈನ ದಾರಿ ಪವಳೆ ಕೋಲನ್ನ ಕೋಲ.
ಲಿಂಗೈನ ದಾರಿ ಪಾವಳೆ ಕೋಲನ ಕೋಲ.
ಅತ್ತಿ ಗಿಡದ ಬುಡಕ ಸಾಲದವನಿ ಕಟ್ಟೆ ಹೋಗಿ ಕೇಳ್ಯಾರ ಸಾಕ ಅವ ಕೋಲನ್ನ ಕೋಲ.
ಹೋಗಿ ಕೇಳಾರ ಸಪ ನಾವ ಕೋಲನ ಕೋಲ.
ಹೋಗಿ ಕೇಳ್ಯಾರ ಸಾಕ ನಾವ ಕೋಲನ್ನ ಕೋಲ.
ಹೋಗಿ ಕೇಳಾರ ಸಪ ನಾವ ಕೋಲನ ಕೋಲ.
ಅಲನ ಗಿಡದ ಬುಡಕ ಸಾಲದವನಿ ಕಟ್ಟೆ ಹೋಗಿ ಕೇಳ್ಯಾರ ಸಾಕ ನಾವ ಕೋಲನ್ನ ಕೋಲ.
ಹೋಗಿ ಕೇಳಾರ ಸಾಕ ನಾವ ಕೋಲನ ಕೋಲ.
ಹೋಗಿ ಕೇಳ್ಯಾರ ಸಾಕ ನಾವ ಕೋಲನ್ನ ಕೋಲ.
ಕೆಳಾರ ಸಾಕ ನಾವ ಕೋಲನ ಕೋಲ.
ಕೋಗಿಲೆ ಕೇಳಾರ ಸಕಣ ಬೇಲೂರನ್ನ ಮಾಡಿಕೊಂಡವನ ದಾರಿ ಅದೇ ಕೋಲನ್ನ ಕೋಲ.
ಮಾಡಿಕೊಂಡವನ ದಾರೆ ನಾಗ ಕೋಲನ ಕೋಲ.
ಮಾಡಿಕೊಂಡವನ ದಾರಿ ನಾದೆ ಕೋಲನ್ನ ಕೋಲ.
ಮಾಡಿಕೊಂಡವನ ದಾರೆ ನಾಗ ಕೋಲನ ಕೋಲ.
ತಂದೆ ಮಕ್ಕಳ ಕೂಡಿ ತುಪ್ಪದ ಗಿಂಡಿಯ ನಿಡದ ಲಿಂಗಿದ್ದಾಗ ಮಠ ಕನ್ನಾಡ ಅರ ಕೋಲನ್ನ ಕೋಲ.
ಲಿಂಗಿದ್ದ ಮಟಕ ನಾಡ ಕೋಲನ ಕೋಲ.
ಲಿಂಗಿದ್ದ ಮಠ ಕನ್ನಾಡ ದಾರ ಕೋಲನ್ನ ಕೋಲ.
ಲಿಂಗಿದ್ದ ಮಟಕ ನಾಡ ಕೋಲನ ಕೋಲ.
ತುಪ್ಪ ಕುಡಿ ಲಿಂಗಯ್ಯ, ತುಪ್ಪ ಕುಡಿ ಸಂಗಯ್ಯ, ತುಪ್ಪ ಕುಡಿ ಚೆನ್ನ ಬಸ ಕೋಲನ್ನ ಕೋಲ.
ತುಪ್ಪ ಕುಡಿ ಚೆನ್ನ ಬಾಸ ವಯ್ಯ ಕೋಲನ ಕೋಲ.
ತುಪ್ಪ ಕುಡಿ ಚೆನ್ನ ಬಸ ವಯ್ಯ ಕೋಲನ್ನ ಕೋಲ.
ತುಪ್ಪ ಕುಡಿ ಚೆನ್ನ ಬಾಸ ವಯ್ಯ ಕೋಲನ ಕೋಲ.
ಕಲ್ಲ ದೇವರೆಲ್ಲ ತುಪ್ಪ ಕುಡಿ ಬಲ್ಲಾರೇನ ಹುಚ್ಚಾದಾಕ್ಷಣಿ ನನ್ನ ಮಗಳ ಕೋಲನ್ನ ಕೋಲ.
ದಾಕ್ಷಾಣಿ ನನ್ನ ಮಗಳ ಕೋಲನ ಕೋಲ.
ಹುಚ್ಚದಾಕ್ಷಣಿ ನನ್ನ ಮಗಳ ಕೋಲನ್ನ ಕೋಲ.
ದಾಕ್ಷಾಣಿ ನನ್ನ ಮಗಳ ಕೋಲನ ಕೋಲ.
ತಾಯಿ ಮಕ್ಕಳ ಕೂಡಿ ಹಾಲಿನ ಗಿಂಡಿಯ ನೆಡದ ದೇವರಿದ್ದ ಗುಡಿಗೆ ನಾಡ ಕೋಲನ್ನ ಕೋಲ.
ದೇವರಿದ್ದ ಗುಡಗಿ ನಾಡ ದಾರ ಕೋಲನ ಕೋಲ.
ದೇವರಿದ್ದ ಗುಡಿಗೆ ನಾಡ ದಾರ ಕೋಲನ್ನ ಕೋಲ.
ದೇವರಿದ್ದ ಗುಡಿಗಿ ನಾಡ ದಾರ ಕೋಲನ ಕೋಲ.
ಹಾಲ ಕುಡಿ ಲಿಂಗಯ್ಯ, ಹಾಲ ಕುಡಿ ಸಂಗಯ್ಯ, ಹಾಲ ಕುಡಿ ಚನ್ನ ಬಸ ಕೋಲನ್ನ ಕೋಲ.
ಹಾಲ ಕುಡಿ ಚನ್ನ ಬಾಸ ವಯ್ಯ ಕೋಲನ ಕೋಲ.
ಹಾಲ ಕುಡಿ ಚನ್ನ ಬಸ ವಯ್ಯ ಕೋಲನ್ನ ಕೋಲ.
ಹಾಲ ಕುಡಿ ಚನ್ನ ಬಾಸ ವಯ್ಯ ಕೋಲನ ಕೋಲ.
ಕಲ್ಲ ದೇವರಲ್ಲ ಹಾಲ ಕುಡಿ ಬಲ್ಲಾರನ್ನ ಹುಚ್ಚದಾಕ್ಷಾಣಿ ನನ್ನ ಮಗಳ ಕೋಲನ್ನ ಕೋಲ.
ದಾಕ್ಷಾಣಿ ನನ್ನ ಮಗಳ ಕೋಲನ ಕೋಲ.
ಹುಚ್ಚದಾಕ್ಷಾಣಿ ನನ್ನ ಮಗಳ ಕೋಲನ್ನ ಕೋಲ.
ದಾಕ್ಷಾಣಿ ನನ್ನ ಮಗಳ ಕೋಲನ ಕೋಲ.
ಬೆಕ್ಕಿನ ಜಿಯಂಗ ಚಿಕ್ಕಿಯ ಮೂಡವ ತೋರ್ಯಾರೋ ಯಾರ ಮಾಯ ಮಾವನ್ನ ಕೋಲ.
ಯಾರ ಮಾಯ ಮಾವ ಕೋಲನ ಕೋಲ.
ತೋರ್ಯಾರೋ ಯಾರ ಮಾಯ ಮಾವ ಕೋಲನ್ನ ಕೋಲ.
ಯಾರೋ ಯಾರ ಮಾಯ ಮಾವ ಕೋಲನ ಕೋಲ.
ತೋರ್ಯಾರ ಹೋಗ್ಯಾರ ಮೈ ಮಾವ ನನ್ನ ತಮ್ಮ ಮಾಡಿಕೊಳ್ಳುವ ನನ್ನ ಮಗಳ ಕೋಲನ್ನ ಕೋಲ.
ಮಾಡಿಕೊಳ್ಳಯ್ಯ ನನ್ನ ಮಗಳ ಕೋಲನ ಕೋಲ.
ಮಾಡಿಕೊಳ್ಳುವ ನನ್ನ ಮಗಳ ಕೋಲನ್ನ ಕೋಲ.
ಮಾಡಿಕೊಳ್ಳುವ ನನ್ನ ಮಗಳ ಕೋಲನ ಕೋಲ.
ಹಣವನ್ನ ಸುಡಲೆ ಗುಣವನ್ನ ಸುಡಲೆ ಸುಡ ನಿನ್ನ ಕೆಟ್ಟ ಜಯ ನರನ ಕೋಲನ್ನ ಕೋಲ.
ನಿನ್ನ ಕೆಟ್ಟ ದಯ ನರನ ಕೋಲನ ಕೋಲ.
ಸುಡ ನಿನ್ನ ಕೆಟ್ಟ ಜಯ ನರನ ಕೋಲನ್ನ ಕೋಲ.
ನಿನ್ನ ಕೆಟ್ಟ ದಯ ನರನ ಕೋಲನ ಕೋಲ.
ಸುಣ್ಣ ಚಾತರ ಕಾನಗಳ ತರ ಕಾರುಣೆ ನಿವರ ಮನಿಯಾಗ ಕೋಲನ್ನ ಕೋಲ.
ಕಾರುಣ್ಯ ನಿವರ ಮಾನಿಯಾಗ ಕೋಲನ ಕೋಲ.
ಕಾರುಣೆ ನಿವರ ಮನಿಯಾಗ ಕೋಲನ್ನ ಕೋಲ.
ಕಾರುಣ್ಯ ನಿವರ ಮಾನಿಯಾಗ ಕೋಲನ ಕೋಲ.
ಕರುಣ ಇಲ್ಲವ್ವ ನಿಮ್ಮಣ ಇಲ್ಲವ್ವ ನಮ್ಮನ ಪಗಾವ ಕಡಾಲೆ ಕೋಲನ್ನ ಕೋಲ.
ನಮ್ಮನಪ್ಪ ಕಡಿಯಲೆ ಕೋಲನ ಕೋಲ.
ನಮ್ಮನ ಪಗಾವ ಕಡಿಯಾಲೆ ಕೋಲನ್ನ ಕೋಲ.
ನಮ್ಮನಪ್ಪ ಕಡಿಯಲೆ.
ಬೆಳಿಗ ಕುಂತಾರ ಗೋಡಿ ಹಸ ಮಾಡ್ತಾರ ನಿಬ್ಬಾಣೆ ನಿವರ ಮನೆ ಆಗ ಕೋಲನ್ನ ಕೋಲ.
ನಿಬ್ಬಾಣನಿವರ ಮನೆ ಕೋಲನ ಕೋಲ.
ನಿಬ್ಬಾಣೆ ನಿವರ ಮನೆ ಆಗ ಕೋಲನ್ನ ಕೋಲ.
ನಿಬ್ಬಾಣನಿವರ ಮನೆ ಕೋಲನ ಕೋಲ.
ನಿಬ್ಬಣ ಇಲ್ಲವ್ವ ಜಾತಾರಿ ಇಲ್ಲವ್ವ ನಮ್ಮ ನನ್ನ ದಿನ ಕರಮ ಕೋಲನ್ನ ಕೋಲ.
ನಮ್ಮ ನನ್ನ ದಿನ ಕರುಣ ಕೋಲನ ಕೋಲ.
ನಮ್ಮ ನನ್ನ ದಿನ ಕರಮ ಕೋಲನ್ನ ಕೋಲ.
ನಮ್ಮ ನನ್ನ ದಿನ ಕರುಣ ಕೋಲನ ಕೋಲ.
ಊರ ಹೊರಗಂದ ಕಾಳಿ ಬರಡತಾವ ಯಾರಲ್ಲಿ ಬಣ ನನ್ನ ಮಗಳ ಕೋಲನ್ನ ಕೋಲ.
ಯಾರ ನಿಬ್ಬಾಣ ನನ್ನ ಮಗಳ ಕೋಲನ ಕೋಲ.
ಯಾರ ನಿಬ್ಬಣ ನನ್ನ ಮಗಳ ಕೋಲನ್ನ ಕೋಲ.
ಯಾರ ನಿಬ್ಬಾಣ ನನ್ನ ಮಗಳ ಕೋಲನ ಕೋಲ.
ನಿಬ್ಬಣ ಉರಿಯಲೆ ನಿಬ್ಬಣ ಸುಡಲೆ ಸುಡ ನಿನ್ನ ಕೆಟ್ಟ ಜಯ ಕೋಲನ್ನ ಕೋಲ.
ನಿನ್ನ ಕೆಟ್ಟ ದಯ ನರನ ಕೋಲನ ಕೋಲ.
ಕೂಡ ನಿನ್ನ ಕೆಟ್ಟ ಜಯ ನರನ ಕೋಲನ್ನ ಕೋಲ.
ನಿನ್ನ ಕೆಟ್ಟ ದಯ ನರನ ಕೋಲನ ಕೋಲ.
ಅರಣಿ ಕೊಲ್ಲಾರಿ ವಾರಿಲಿ ಬರತಾವೆ ಮದಿಮಗ ಮಂಡಿ ಆಗ ಲೆವ್ವ ಕೋಲನ್ನ ಕೋಲ.
ಮದಮಗ ಮಂಡಿಯಾಗ ನೆವ್ವ ಕೋಲನ ಕೋಲ.
ಮದಿಮಗ ಮಂಡಿಯಾಗ ಲೆವ್ವ ಕೋಲನ್ನ ಕೋಲ.
ಮದಿಮಗ ಮಂಡಿಯಾಗ ನೆವ್ವ ಕೋಲನ ಕೋಲ.
ಆ ಶರಣಿ ಹಾರಿ ವಾದಾಳಲ್ಗ ನಾಕ ಕೋಲನ್ನ ಕೋಲ.
ಹರಿ ಹೋದಾಳ ಗಗನಕ ಕೋಲನ ಕೋಲ.
ಹಾರಿ ನಿವಾಳಳ ಗಗನದ ಒಳಗಿರುವ ಆದಳ ಬಸವಣ್ಣನ ಮಾದವಿಯ ಕೋಲನ್ನ ಕೋಲ.
ಆದಳ ಬಸವಣ್ಣನ ಮಾದಾವಿಯ ಕೋಲನ ಕೋಲ.
ಆದಳ ಬಸವಣ್ಣನ ಮಾದವಿಯ ಕೋಲನ್ನ ಕೋಲ.
ಆದಳ ಬಸವಣ್ಣನ ಮಾದಾವಿಯ ಕೋಲನ ಕೋಲ.
ನಮ್ ತಂಗಿದ್ಲು ರೀ, ಬಾರಿ ಚಂದ ಹಾಡ್ತಿದ್ಲು ರೀ ಆಕಿ. ಈಗ ಕರೆ ಇಲ್ಲಿ ಏನ್ ಮಾಡೋದ್ರಿ?
ಓಹೋ, ಯಾ ಯಾರ್ರಿ ಅವ್ರ ಹೆಸರು ಏನ್ರಿ?
ಶಾಂತವ್ವ.
ಶಾಂತಮ್ಮ. ಹಾ ಹಾ.
ಶಾಂತವ್ವ.
ಗುರುವೇ ನಿನ ಮರೆಯಲಾರೆ ಗುರು ಸ್ವಾಮಿ, ಗುರುವೇ ನಿನ ಮರೆಯಲಾರೆ. ಧರ್ಮಸ್ಥಳ ಮಂಜುನಾಥನ ಸೇವನ ಮಾಡುವೆ, ಗುರುವೇ ನಿನ ಮರೆಯಲಾರೆ. ಗುರುವೇ ನಿನ ಮರೆಯಲಾರೆ ಗುರು ಸ್ವಾಮಿ, ಗುರುವೇ ನಿನ ಮರೆಯಲಾರೆ. ಗುರುವೇ ನಿನ ಮರೆಯಲಾರೆ ಗುರು ಸ್ವಾಮಿ, ಗುರುವೇ ನಿನ ಮರೆಯಲಾರೆ. ಉಳುವೆಯ ಬಸವಣ್ಣನ ಸೇವನ ಮಾಡುವೆ, ಗುರುವೇ ನಿನ ಮರೆಯಲಾರೆ.
ಹಾ, ಇಲ್ಲಿಯವರೆಗೂ ನಮ್ಮ ಜೋಡಿ ಸಂದರ್ಶನವನ್ನ ಮಾಡಿರ್ತಕ್ಕಂಥ ನಮ್ಮ ಕಾರವಾರ ಜಿಲ್ಲೆಯ ಹಳಿಯಾಳ ತಾಲೂಕಿನ ಬೆಳವಟಗಿ ಗ್ರಾಮದ ಸೋಬಾನಪದ ಕಲಾವಿದರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಗುರು ಸ್ವಾಮಿ ನಿನ್ನ ಮರೆಯಲಾರೆ ಜನರಿಗೆ.